ಹಲೋ.
ಹಲೋ.
ಹಲೋ, ಎಲ್ಲಿದ್ದೀರಿ?
ನೀವೆಲ್ಲಿದ್ದೀರಿ?
ನಾನು ಇಲ್ಲಿ bus stand, Mysuru bus stand, Sabari bus stand ಇದೀನಿ.
ಹ್ಞೂ, ನಾನು ಅಲ್ಲೇ ಇವನಿ, ಬರ್ತೇವನಿ ರೀ.
ಬೇಗ ಬನ್ನಿ, ಬೇಗ ಬನ್ನಿ.
ಅಯ್ಯೋ, ನೀವು ಅಕೌಂಟ್ಗೆ ಹಾಕ್ಬೋದಾಗಿತ್ತು. ನನ್ನ ಫೋನ್ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕಿ. ಹ್ಮ್, ನೋಡಿ, ಹ್ಮ್, ನಾವು ಇನ್ನೊಂದು ದಿವಸ ಯಾವತ್ತಾರೆ ಮೀಟ್ ಮಾಡ್ಬೋದು. ಈಗ ಹಾಕಿ ನೀವು.
ಏ, ಅವೆಲ್ಲ ಹಾಕಿಲ್ಲ ನೋಡಿ. ಈಗ ದುಡ್ಡು ರೆಡಿ ಆಗದೆ, ಸರಿಯಾ? ನೀವು ಇಪ್ಪತ್ತೈದು ಸಾವಿರ ಕೇಳಿದ್ರೆ ನಾನು ಮೂವತ್ತು ಸಾವಿರನೇ ತಂದೀನಿ. ನಿಮ್ಗಿಂತ ದುಡ್ಡೇನು ಹೆಚ್ಚಲ್ಲ ನನಗೆ, ಆಯಿತಾ? ನೀವು ಈಗ ಬನ್ನಿ ಇಲ್ಲಿ, ನೀವು ಕೈಗೆ ಕೊಡ್ತೀನಿ ಕಾಸ.
ಅಲ್ಲ, ಅಕೌಂಟ್ಗೆ ಹಾಕ್ಬೋದಾಗಿತ್ತು, ಇನ್ನೊಂದು ದಿವಸ ಯಾವಾಗಾರೆ ಮೀಟ್ ಮಾಡ್ಬೋದಾಗಿತ್ತು. ನಮ್ಮ ಕಡೆಯವ್ರಿಗೆ ಯಾರಿಗೂ ಹುಷಾರಿಲ್ಲ ಅಂತ ಹೇಳದ್ನಲ್ಲ, ಅವ್ರಿಗೆ ಹೋಗೋ ಬರೋ ಜೀವ ಆಗ್ಬಿಟ್ಟದೆ. ಅದಕ್ಕೆ ನನ್ನ ನಂಬರ್ ಕೊಡ್ತೀನಿ, ಅದಕ್ಕೆ ಹಾಕಿ ನೀವು. ಹ್ಮ್, ಸರಿಯಾ? ನಾನೇನು ನಿಮ್ಮ ದುಡ್ಡು ಮಡಿಕೊಳಕಿಲ್ಲ ಕತೆ, ಹಿಂದುಡ್ಡು ಕೊಡ್ತೀನಿ.
ನೋಡಿ, ನೀವು ಕೊಡೋದೇ ಬೇಡ. ನಾನು ಕೇಳೋದ್ನ ಕಾಸು ಕೊಡಿ ಅಂದ್ಬಿಟ್ಟು? ನಿಮ್ಗಿಂತ ಹೆಚ್ಚು ನನಗೆ, ನೀವೇ ನನಗೆ ಹೆಚ್ಚು, ಆಯಿತಾ? ಮೂವತ್ತಂದ್ರೆ ಐವತ್ತು ಕೊಡೋದ. ಈಗ ಸದ್ಯಕ್ಕೆ ಮೂವತ್ತು ಇಸ್ಕೊಂಡೋಗಿ, ಆಮೇಲಿಂದ ಇನ್ನು ಮಿಕ್ಕಿದ ಇಪ್ಪತ್ತ ಬೇಕಾದ್ರೆ ಆಮೇಲೆ ಕೊಡ್ತೀನಿ, ಆಯಿತಾ? ಈಗ ನೀವು ಬನ್ನಿರಿ ನೀವು.
ನೋಡಿ, ಯಾರ್ದಾರು ಒಂದು ಅಕೌಂಟ್ ಕೊಡ್ತೀನಿ, ದಯವಿಟ್ಟು ಹಾಕಿ ನೀವು. ಮತ್ತೆ ನಾಳೆ ಕೊನಾಡ್ದು ಸಿಗಕ್ಕಾಯ್ತದೆ.
ಇಲ್ಲ ಕತ್, ಬನ್ನಿ ನೀವು. ಏ, ಇದಕ್ಕೆ ಹಿಂಗೆ ಆಡಿರಿ ನೀವು? ಬನ್ನಿ ಬನ್ನಿ.
ಸರಿ ಆಯಿತು, ಯಾರಿಗೂ ಕಾಣ್ದಂಗೆ ಬುರ್ಕ ಹಾಕ ಬರ್ತೀನಿ. ಆ, ನೀವು ಇವತ್ತು ನನ್ನ ಮಕ ನೋಡಂಗಿಲ್ಲ ಯಾವುದೇ ಕಾರಣಕ್ಕೂ, ಸರಿಯಾ?
ಇಲ್ಲ ಇಲ್ಲ, ಬಂದು ಇಸ್ಕೊ ಹೋಗಿ. ಇದು ಅಕೌಂಟ್ನಲ್ಲೆಲ್ಲವಾ ಅದು ಸ್ವಲ್ಪ ಬರೋಕಿಲ್ಲ, ಆಯ್ತಾ? ನೀವು ಬನ್ನಿರಿ ನೀವು. ನನ್ನ ಕೈಲಿ ಕಾಸು ಹಿಡ್ದು ನೀವು ಕೊಟ್ಟನು ಚೆಕ್, ನೀವು ಹೊಂಟೋಗಿರಂತೆ.
ಹ್ಞೂ ಹ್ಞೂ ಸರಿ ಸರಿ, ಬರ್ತೀನಿ. ಕೊಡಿ ಕೊಡಿ ಬಿರ್ನೆ, ಹೋಯ್ತೀನಿ.
ಬನ್ನಿ, ಹೋಟ್ಲಿಗೆ ಹೋಗದ.
ಹಾಂ, ಕೊಡಿ ಕೊಡಿ.
ನನ್ಗೆ ಇಷ್ಟೊಂದು ವಯಸ್ಸಾಗದೆ.
ಮನ್ಸ್ಗೆ ಮನ್ಸು ಮುಖ್ಯ, ವಯಸ್ಸು ಮುಖ್ಯ ಅಲ್ಲ. ಕೊಡಿ ದುಡ್ಡ.
ಹಾಂ ಹಾಂ, ಕೊಡ್ತೀನಿ ಕೊಡ್ತೀನಿ, ಇನ್ನೊಂದು ಎರಡು ನಿಮಿಷ ತಡ್ಕೊ.
ಆ, ಆ, ನೀವ್ಯಾರು? ನಾನು ಯಾರು ಹೇಳ್ತೀನಿ, ಬಿಚಾಕ್ನೆ ಬುರ್ಕುವ ಬಿಚಾಕೋ, ಹೋಗಿ ಆ ಕಡೆ ಕಿರ್ಕಳ ಕತ್ತೆ ಲೌಡಿ. ಏನೇ ಏನು ನಿನ್ನಿಂದ ನನ್ನ ಮಗ ಜೈಲ್ಗೆ ಹೋಗ್ಬೇಕಾ ಗುರ್ಸಟಿ ಲೋಪರ್ ಮುಂಡೆ. ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ, ನಿಮ್ ತಮ್ಮ ನಿಮ್ ಕಾಲ್ ಕಟ್ಕತ್ತೀನಿ. ನಿಂಗಜ್ಜಿ ನಿಂಗಜ್ಜಿ, ನಿಮ್ ತಮ್ಮಯ್ಯ ಬಿಟ್ಬಿಡಿ. ಬಿಡ್ತಾರೆ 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 ಬಿಡ್ತಾರೆ. ನನ್ನ ಮಗನ್ ಯಾಕೆ ಫೋನ್ ಮಾಡಿದೆ? ನನ್ನ ಮಗನ್ ಯಾಕೆ ಫೋನ್ ಮಾಡಿದೆ ನೀನು? ಯಾಕೆ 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 ಯಾಕೆ? ಅಜ್ಜಿ ಅಜ್ಜಿ, ವಾಡಿ ಬಿಡಿ ಬಿಡಿ ಅಜ್ಜಿ ಅಜ್ಜಿ. ಬಿಡೋದಲ್ಲ ನಿನ್ನ ಇವತ್ತು ನೋಡ್ಕೊ ನಿನ್ ಕತೆಯ ಲೋಪರ್ ಮುಂಡೆ. ಯಾಕನೆ ನನ್ನ ಮಗಂದು ಏನು ತಪ್ಪಿಲ್ಲ ಅಂತ ಹೇಳೋರು ಸರಿ ನೀನು, ಇಲ್ಲ ಅಂದ್ರೆ ಮತ್ತೆ ನೀನು ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗನ ಯಾಕೊಂಡೋಗಿ ಜೈಲ್ ಹಾಕೊಂಡವ್ರಲ್ನೇ ಲೋಪರ್ ಗುರ್ಸಟಿ.
ಅಲ್ಲ, ನಿಮಗೆ ಬುದ್ಧಿ ಇಲ್ವಾ ನಿನಗೆ? ಆ ಅಂತ ಸ- ಪಾಪ ಗೋವಿಂದಣ್ಣ ಸಾವಿತ್ರಕ ಊರಲ್ಲಿ ತಲೆ ಎತ್ಕೊಂತಿರ್ತಿದ್ರು. ನಿನ್ನಂತ ಅವಳು ಮನೆ ಸೇರಿ ಮನೆ ಮಾನ ಮರ್ಯಾದೆ ಕಳ್ದ್ಬಿಟ್ಟಲ್ಲ ನೀನು. ನಿನಗೆ ಮಾನ ಮರ್ಯಾದಿಲ್ವ ನಿನಗೆ?
ಅವಳು ಕೊಟ್ಟೇನು ಹರಿಕತೆ ಇರ್ಕಳಿ ಬಿಗಿಯಾಗಿ ಬತ್ತಕ್ ಪೊಲೀಸ್ನವ್ರು ಯಾಕವಲಿ. ಅಯ್ಯೋ ಅಜ್ಜಿ, ನಿಂಗಜ್ಜಿ, ನಿನ್ ಕಾಲ್ ಕಟ್ಕತ್ತೀನಿ, ನಿನ್ ಕೈ ಮುಗಿತು, ನನ್ ಬಿಟ್ಬಿಡು. ನಿಂಗಮ್ಮ, ನಿಂದ ಅಮ್ಮಯ್ಯ ಕಣಮ್ಮ, ನಿನ್ ಕೈ ಮುಗಿತೀನಿ ಅಮ್ಮ, ನಿಂದ ಅಮ್ಮಯ್ಯ ಬಿಟ್ಬಿಡಮ್ಮ, ತಪ್ಪಾಯ್ತು ಕಣಮ್ಮ, ತಪ್ಪಾಯ್ತು ಅಮ್ಮ. ಪೊಲೀಸ್ ಮಾತ್ರ ಹಿಡ್ಕೊಳ್ಬೇಡ, ಬೇಕಾದ್ರೆ ಇನ್ನೊಂದು ನಾಲ್ಕು ಏಟ್ ನೀನೇ ಹೊಡೆದ್ಬಿಡು. ನನ್ಗೆ ಆಯ್ಕಿಲ್ಲ ಪೋ ಜೈಲಲ್ಲಿ ಇರೋಕ್ಕೆ, ಸಂಸ್ಬಿಡಮ್ಮ ನನ್ನ ಅಮ್ಮ. ನಾನು ಹೇಳ್ಬಿಡ್ತೀನಿ, ನಾನು ನಾನು ಹೇಳ್ತೀನಿ ಸುಬ್ಬಣ್ಣಂದು ಏನು ತಪ್ಪಿಲ್ಲ ಅಂದ್ಬಿಟ್ಟು. ಆ, ಸುಬ್ಬಣ್ಣಂದು ಏನು ತಪ್ಪಿಲ್ಲ, ನಾನೇ ಬೇರೆಯವ್ರು ನನಗೆ ಫೋನಲ್ಲಿ ಮಾತಾಡಿದ್ದು. ನಿಜವಾಗ್ಲೂ ಅವ ಅಣ್ಣಂದು ಏನು ತಪ್ಪಿಲ್ಲ, ನಾನು ಹೇಳ್ತೀನಿ ಪೊಲೀಸ್ನವ್ರಿಗೆ ಬೇಕಾರೆ ಹ್ಮ್, ಇನ್ನೊಂದ್ಸತಿ ಸಿಕ್ತಾಗ. ಈಗ ನಾನು ಬಿಟ್ಬಿಡಿ. ಹಿಡ್ಕೊಂಬರಿ ಬಿಗಿಯಾಗಿ ಹಿಡ್ಕೊಂಬರಿ ಮುಡುಗಿ, ಇನ್ನೊಂದು ನಾಲ್ಕು ಹೊಡಿತೀನಿ ಬಿಡ್ತೀನಾಕ ಇವಳಿಗೆ. ತಕೋ ತಕೋ
ಏನಮ್ಮ ಜೈಲಿನ ತಪ್ಪಿಸ್ಕೊ ಹೋಗ್ತೀಯಾ? ನಾನು ಕೆಲಸ ಹೋಗಂಗೆ ಮಾಡ್ತೀಯಮ್ಮ ನೀನು?
ಸರ್ ಸರ್ ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ ಕಟ್ಕೊತೀನಿ, ಬಿಟ್ಬಿಡಿ ಸರ್.
ಏನು ಬಿಟ್ಟಾರಮ್ಮ, ಏನು ಬಿಟ್ಟಾರು? ನಡಿ ನಡಿ ಜೈಲ್ಗೆ, ಇನ್ ಲೈಫ್ ಲಾಂಗ್ ಈಚೆ ಬರ್ಬಾರ್ದು, ಆ ಥರ ಮಾಡ್ತೀನಿ ನಿನಗೆ.
ಸರ್ ನಿಮ್ದು ಅಮ್ಮಯ್ಯ, ನಿಮ್ಮ ಕಾಲ್ ಕಟ್ಕೊತೀನಿ ಸರ್.
ಸರ್ ಎಳ್ಕೊಂಡೋಗಿ ಇವಳನ್ನ, ಇವಳನ್ನಂತೂ ಬುಡ್ನೇ ಬೇಡಿ.
ಉದಿ ಕೇಳಿ, ನನ್ನ ಮಗಂದು ಏನೂ ತಪ್ಪಿಲ್ಲ. ಆ ಇವ್ ಇವಳೇ ಏನೇನೋ ಸುಳ್ಳು ಹೇಳ್ಕೊಂಡು ಬೇರೆ ಹೆಸರು ಹೇಳ್ಕೊಂಡು ಫೋನ್ ಮಾಡಿರೋದು ಇವಳು ಅಂತ ಅವ್ನು ಗೊತ್ತಿತ್ತಿಲ್ಲ. ಕೇಳಿ ಬೇಕಾರೆ ಅವಳೇ.
ಏನಮ್ಮ ನಿನಗೂ ಆ ಸುಬ್ಬಣ್ಣಂಗೂ ಏನು ಸಂಬಂಧ ಇದೆ?
ಅವ್ರಿಗೂ ನನಗೂ ಏನು ಸಂಬಂಧ ಇಲ್ಲ ಸರ್. ನಾನೇ ದುಡ್ಡಿತ್ತಿದ್ದಿಲ್ಲ ಬಾಡಿಗೆ ಕಟ್ಟಕ್ಕೆ ಅಂದ್ಬಿಟ್ಟು ಸುಮ್ಮನೆ ಬೇರೆ ಹುಡುಗಿ ಅಂದಂಗೆ ನಾನು ನಾನು ಮಾತಾಡಿದ್ದು ಅಷ್ಟೇಯ, ಇನ್ನೇನು ಇಲ್ಲ. ಸುಬ್ಬಣ್ಣನಿಗೆ ನಾನು ಅಂತ ಗೊತ್ತಿಲ್ಲ, ಅವ್ರಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ ಸರ್. ಸರ್ ನೋಡಿದ್ರ ನನ್ನ ಮಗನ್ ಕರ್ಕೊಂಡು ಹೋದ್ರಲ್ಲ.
ಏನಮ್ಮ ನಿಮ್ಮ ಮಗ ಮಾಡಿ ತಪ್ಪಾನೆ? ಯಾವ ಹುಡುಗಿ ಜೊತೆ ಎಲ್ಲಾರ ಆಗಲಿ ಈ ವಯಸ್ಸಲ್ಲಿ ಮಾತಾಡೋದು ತಪ್ಪಲ್ವಮ್ಮ? ಇವೆಲ್ಲ ಮಾತಾಡಕ್ಕೆ ಹೋಗ್ಬಾರ್ದು ಅವರು.
ಆಯ್ತು ಬಿಟ್ಬಿಡಿ ಸರ್ ಈಗ.
ಆಯ್ತು ಆಯಿತು, ಇವಳು ಹೇಳಿಕೆ ತಗೊಂಡು ನಾನು ಬಿಟ್ಬಿಡ್ತೀನಿ ಸರ್. ಸ್ವಲ್ಪ ಅದನ್ನ ಅದೇನೇ ಹ್ಯಾಂಡಲ್ ಮಾಡಿ. ಓಕೆ ಮದೇವ್. ಹಾಗೇನೇ ನೋಡಿ, ನಿಜವಾಗ್ಲೂ ಖುಷಿ ಆಗ್ತಾ ಇದೆ, ನಮ್ಮ ಕೈಲಿ ಆಗಿರಲಿಲ್ಲ ಇವಳು ಹಿಡಿಯೋಕ್ಕೆ. ನೀವಿಬ್ಬರು ಹಿಡ್ದಿರೋದ್ರಿಂದ ನೀವು ನಾವು ಸರ್ಕಾರಿ ಕಡೆಯಿಂದ ನಿಮಗೆ ಬಹುಮಾನ ಕೂಡ ಕೊಡಿಸ್ತೀವಿ. ನೀವು ಇಷ್ಟು ವಯಸ್ಸಾಗಿರೋರಾದರೂ ಇವ್ರನ್ನ ಹಿಡ್ಕೊಟ್ಟಿದ್ದಕ್ಕೆ ನಿಮಗೆ ತಕ್ಕನದು ಬಹುಮಾನ ಸಿಗೋ ಥರ ನಾನು ಮಾಡ್ತೀನಿ. ಓ thanks sir. ಇಲ್ಲ ಮದೇವ್, ಇಷ್ಟೊಂದು ಧೈರ್ಯವಾಗಿರೋರನ್ನ ನೋಡೇ ಇಲ್ಲ. ಎಷ್ಟೊಂದು ಧೈರ್ಯವಾಗಿ ಇವರು ಎದುರಿಸ್ತಾರೆ ನೋಡು ಸಮಸ್ಯೆಗಳನ್ನ. ಭಾಳ ಖುಷಿ ಆಯಿತು. ನಾವು ಇಷ್ಟು ದಿನ ಹುಡುಕ್ತಾ ಇದ್ದೇವೆ ಇವಳನ್ನ, ಹುಡ್ಕಕ್ಕೆ ಆಗಿರಲಿಲ್ಲ. ಆದರೆ ನಿಮ್ಮ ಅಜ್ಜಿ ತಾತನಿಂದ ಅವಳು ಸಿಕ್ಬಿದ್ದಿದ್ದಾಳೆ, ಅದರಿಂದ ಅವ್ರಿಗೆ ತಕ್ಕ ಪ್ರತಿಫಲ ಸಿಗಲೇಬೇಕಲ್ವಾ? ನಾನು ಸ ನಾನು ಮಾತಾಡ್ಬಿಟ್ಟು ನಾನು ಅವ್ರಿಗೇನು ಸಿಗಬೇಕು ನಾನು ಕೊಡಿಸ್ತೀನಿ. ಓ ನಾನೇ ಸಾ ಅವಳ ಕೈಲಿ ಏನು ಕೊಡಬೇಡಿ, ಅವಳು ಕೊಡಬೇಡಿ, ನಾನು ಹಿಡ್ಕಟ್ಟಿದ್ದು ಅದೇನು ಕೊಡ್ಬೇಕು ನನಗೆ ಕೊಡಿ.
ಹ್ಞೂ ಕೊಡಿ ಕೊಡಿ ಅವನಿಗೆ ಬೇಕಾದ್ರೆ. ಈಗಲೇ ನನ್ನ ಮದುವೆ ಆದ್ರೂ ಆಯ್ತಾನೆ ಬೇಕಾರೆ.
ಅಜ್ಜಿ ತುಂಬ ತಮಾಷೆಯಾಗಿ ಮಾತಾಡ್ತೀರಾ. ಏಯ್ ಬರಮ್ಮ, ಏನು ಹೇಳ್ತಾ ನಿಂತಿದ್ಯಾ?
ಹೋಗಿ ನ್ಯಾಯವಾಗಿ ಶಿಕ್ಷೆ ಮುಗಿಸ್ಕೊಂಡ್ ಈಚೆ ಬರೋದ್ ಕಲಿ. ಇನ್ನು ಹೋಗಿ ತೆಗ್ ಬೆಂಕಿ ಕಂದಾರು ನಿನ್ನಿಂದವ ನನ್ನ ಮಗ ಸಿಕ್ಕಾಕೊಂಡು ನನ್ನ ಮಗ ನಳ್ಳಂಗಾಗಿತ್ತು. ಇನ್ನೊಂದ್ಸತಿ ಹುಷಾರು, ನಮ್ಮ ಮನೆ ಸುದ್ದಿಗೋ ನನ್ನ ಮಕ್ಳು ಸುದ್ದಿಗೋ ಯಾರ ಸುದ್ದಿಗಾರು ಬಂಗಿರ್ಬಿಟ್ರು ಮಾತ್ರ ನಾನು ಸುಮ್ಮನೆ ಬಿಟ್ಟು ಕೊಡಕ್ಕೆ ನಿನ್ನ ಕಮ್ಲಿ ತಿಳ್ಕೊಬಿಡು. ಏನೋ ಓಲಿ ಅಂದ್ಬಿಟ್ಟು ಈ ಸತಿ ಚಪ್ಪಲಿ ಹೊಡೆದ್ರೆ ಇನ್ನೊಂದ್ಸತಿ ಕಿತ್ತೋಗಂಗ್ ಹೊಡಿತೀನಿ. ಹುಷಾರು ಒಯ್ತಾರು ಲೋಪರ್ ಮುಡೆ ಮನೆ ಹಾಳು ಮುಡೆ, ಮನೆ ಹಾಳು ಮಾಡೋದ ಕಮ್ಮಿ ಮಾಡು ನೀನು. ನಿನ್ ಜನ್ಮಕ್ಕೆ ಬೆಂಕಿ ಕಂದಾರು ಹಾಲು ಕುಡ್ದು ಮಕ್ಳೇ ಬದುಕಕ್ಕಿಲ್ಲ, ವಿಸ ಕುಡ್ದ ಬದುಕಮ್ಮಿ. ಹೆಂಗ ಬಿ ನನ್ನ ಮಗನ್ ಮಾಡಿದೆ ನಿನ್ನ ಫೋನ? ನನ್ನ ಮಗನ ಹೇಳ್ತಾ ಕೂತಾನಲ್ಲ ಟೇಸನಲ್ಲಿ, ಜೈಲ್ಗೆ ಹಾಕ್ಬಾರಲ್ಲ ನನ್ನ ಮಗನ. ನನ್ನ ಮಗನ್ಗೆ ಏನ್ ಗತಿ? ನೀನೇನಾದ್ರು ಸಿಗ್ನೇಲ ಅಂದ್ರೆ ನನ್ನ ಮಗ ಸಾಯ್ಬೇಕಾಗಿತ್ತ ಜೈಲಲ್ಲಿ? ಹಾ ನೀನ್ ಮಾಡಿದ ತಪ್ಪಿಗೆ ನನ್ನ ಮಗ ಸಿಕ್ಕಾಕಬೇಕಮ್ಮಿ. ಬಿಡು, ಈಗ ಹಿಡ್ಕೊಟ್ಬಿಟ್ರಲ್ಲ, ಇನ್ನೇನು ನೀವು ಗಂಡು ಹೊರ್ತು ಸೇರ್ಕೊಂಡು ನನ್ನ ಪೊಲೀಸ್ನವ್ರಿಗೆ ಇನ್ ಸಮಾಧಾನ ಆಯ್ತಾ? ಹಾಲು ಅನ್ನ ಕುಡ್ದಂಗ ಆಯ್ತಾ?
ಏನಮ್ಮ ಏನಂಗೆ ಅಷ್ಟೋ ಮಾತಾಡ್ತಾ ಇದೆಯಾ? ಬಾ ನೀನು.
ಈಗಾರ ಗೊತ್ತಾಯ್ತಲೆ ನನ್ನ ಮಗ ಏನು ತಪ್ಪು ಮಾಡಿಲ್ಲ ಅಂತ? ಏನು ನನ್ನ ಮಗ ಏನು ದೊಡ್ಡ ತಪ್ಪು ಮಾಡಿರೋದಂಗೆ ಹೂವ ಮಕ್ಳೆಲ್ಲಂಗೆ ಆಡ್ತಿದ್ರಿ.
ತಪ್ಪ ಈಗಲೂ ಮಾಡೋದು ತಪ್ಪ? ಏನು ತಪ್ಪು ಮಾಡಿಲ್ವಾ? ಇನ್ನೊಂದು ಹುಡುಗಿ ಕೊಟ್ಟು ಯಾಕೆ ಮಾತಾಡ್ಬೇಕು? ನಮ್ಮ ಮೋಸ ಮಾಡ್ಬಿಟ್ಟು ಈಗಲೇ ನಿನ್ನ ಮಗನ ಸರಿ ಅಂತ ಯಾರು ಹೇಳ್ತಾ ಇದ್ದಾರೋ? ನೀನು ಸರಿ ಅಂತ ಒಪ್ಕೋಬೋದು, ನಿನ್ನ ಮಗನ ನಾವು ಒಪ್ಕೊಳಕಿಲ್ಲ.
ಅಯ್ಯೋ ಒಪ್ಕಲ್ದಾರ ಇರುವೆ, ಹೋಗು ಹೋಗು ಹೋಗು, ಪರವಾಗಿಲ್ಲ. ಒಪ್ಕಲ್ದಾರ ಇರುವೆ. ಏನ್ ಫೋನ್ ಬಂತು, ಫೋನ್ ಬಂದ್ಬಿಟ್ರೆ ಮಾತಾಡ್ಬಿಟ್ರೆ ದೊಡ್ಡ ಅಪರಾಧವಾ?
ನಿಜಕ್ಕೂ ನಮ್ಮ ಅಪ್ಪ ಹಾಳಾಗಕ್ಕೆ ಮುಖ್ಯ ಕಾರಣ ನೀನೇ. ಈ ಮಾತ್ಗಳು ನೋಡಿ ಹೆಂಗೆ ಬರ್ತಾಯಿದ್ದಾವೆ ನಿನ್ನ ಬಾಯಲ್ಲಿ. ಬೇರೆ ಹುಡುಗಿ ಕೊಟ್ಟಾದ್ರೆ ಮಾತಾಡ್ಬೋದಾ? ಈಗ ಕಂಬ್ಲಿ ಕೊಟ್ಟು ಮಾತಾಡಿರೋದಕ್ಕೆ ಮಾತಾಡಿಲ್ಲ ಅನ್ನೋದು ಒಂದು ದೊಡ್ಡ ಕಿರೀಟ ಬಂದಂಗೆ ಆಡ್ತಿದ್ಯಾ. ಹಂಗಾರೆ ಬೇರೆ ಕೊಟ್ಟು ಮಾತಾಡಲ್ಲ? ಬೇರೆ ಕೊಟ್ಟು ಮಾತಾಡ್ಬೋದಾ ಅಜ್ಜಿ ನೀನು? ಹಂಗಾಗಿರುತ್ತಾನೆ ನೀನು ಮಾಡಬಾರ್ದನ್ನೇ ಮಾಡಿದ್ದು. ಮಗನ ಸಪೋರ್ಟ್ ಕೊಟ್ಕೊಂಡು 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 ನಮ್ಮ ಮನೆ ಹಾಳು ಮಾಡಕ್ಕೆ ನಿಂತಿರೋದು ನೀನು.
ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡಿ ಮಾತಾಡೋದು ಕರಿ ನೀನು. ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಈಗಾರು ಏನು ನಿನ್ನ ಮಗ ಏನು ಬಾರ ಬಾರಿ ಒಳ್ಳೆನಂತ ಏನು ಅಂತೆಲ್ಲ ಇವತ್ತು ಕೂಡ ಮಮ್ಮನ ಮೋಸನೇ ಮಾಡಿರೋದು.
ಹ್ಞೂ, ಎಲ್ಲ ಹಂಗೆ ಅಂತ ನನ್ನ ಮಗ ಹುಸಿಯನ್ನೇ ಮೋಸ ಮಾಡಿದ್ದಾನೆ ಜನಗಳಿಗೆಲ್ಲವ.
ಜನಗಳಿಗೆ ಕಟ್ಕೊಂಡಿರೋ ಎಷ್ಟು ಮೋಸ ಮಾಡ್ರೆ ಸಾಕಾಕಿಲ್ವಾ? ಇನ್ನೆಷ್ಟು ಮೋಸ ಮಾಡಬೇಕು? ಸುಮ್ಮನಿಲ್ಲ ಮಗ ತಗ ಆಯ್ತು, ಇನ್ನೇನು ಮಾಡಿ ಅಲ್ಲ ಮಾತಾಡೋದು ನೋಡ್ತದೆ ಹೆಂಗೆ ಮಾತಾಡ್ತದೆ ಅನ್ಬಿಟ್ಟು. ಏನು ಮಗ ಏನು ದೊಡ್ಡ ಸಾಧನೆ ಮಾಡಿರೋ ನಂಗೆ, ಏನೋ ದೊಡ್ಡ ಸಾಧನೆ ಮಾಡಿರೋ ನಂಗೆ ಮಾತಾಡ್ಬಿಡ್ದಂಗೆ ನಂಗೆ ಹೊಸಿ ಕೋಪ ತಕ್ಕಿಲ್ಲ ನನಗೆ.
ಕೋಪತ್ರ ನಾವೇನ್ ಮಾಡವಲೆ? ನಾವೇನ್ ಮಾಡಬೇಕು ಕೋಪತ್ರೆ? ಅದಕ್ಕೆ ನಿಮಗ್ ಬೇಡ ಅನ್ಬಿಟ್ಟು ನಾವು ಬಿಟ್ಟ ಕೊಡ್ಬೇಕಾಗಿತ್ತ ಸಾಯ್ಲಿ ಅನ್ಬಿಟ್ಟು. ನೀನು ಅಂತವನಾಗಿದ್ರೆ ಅಪ್ಪ ಉಡ್ಸ್ತ ಅಪ್ಪ ಅನ್ಕೊಂಡು ಏನೋ ಕರ್ಸ್ ಹೋಗಿ ಜೈಲ್ಗೆ ಕರ್ಕ ಬಂದ್ಬಿಟ್ಟು ಕುಣ್ಸ್ಕೊಂಡು ತಿಳುವಳಿಕೆ ಹೇಳ್ಬೋದಾಗಿತ್ತು ನೀನು. ಅದ್ ಬಿಟ್ಬಿಟ್ಟು ಲೆಕ್ಕ ಕೇಳ್ದಂಗೆ ನಿನಗೂ ಲೆಕ್ಕಕ್ಕಿಲ್ಲ, ನಿಮ್ಮ ಅವ್ವನಿಗೂ ಲೆಕ್ಕಕ್ಕಿಲ್ಲ. ಆ ಹಂಗ ನನ್ನ ಮಗನ್ಗಿಲ್ದ ಹೋದು ನನಗೆ ಯಾಕ್ಲೆ? ನನ್ನ ಮಗನ್ಗೆ ಮಕ್ಕಳು ಎರ್ತಿ ಬೇಕಾಗಿಲ್ಲ ಅಂದ್ಮೇಲೆ ನನಗೆ ಯಾಕ್ಲೆ? ನನಗೆ ಯಾಕೆ ಹೇಳು?
ಸರಿ, ನಿನ್ಯಾರು ಬೇಕು ಮಾಡ್ಕೊಂತ ಇರೋರು ಈಗ ನಾವು ಹೇಳ್ತದವ ಬೇಕು ಮಾಡ್ಕೊ ನಮ್ಮನ್ನ ಅಂತ. ನಿನಗೆ ಬೇಡ ನಮಗೂ ಬೇಡ ಅಷ್ಟೇ, ಇನ್ನೇನು ಮುಗ್ದೋಯ್ತು. ಇದೊಳೆ ಸರಿ ಆಯ್ತಪ್ಪ ನಿಂದು. ನಿನಗೆ ಬೇಡ ಅಂದಮೇಲೆ ನನಗೂ ಬೇಡ. ನೀನು ನಿನ್ನ ಮಗ ಕಲ್ತಿರೋ ಗಣಂದಾರಿ ಕೆಲಸಕ್ಕೆ ನೀನೇ ಒಪ್ಕೋಬೇಕು ಅಂತ ಹೋಗು. ಅಯ್ ನಮ್ಮ ಅಮ್ಮ ಆಗಿರೋದಕ್ಕೆ ಇಷ್ಟು ವರ್ಷನಾರು ಬಾಟ ಮಾಡೋಳೆ, ಬೇರೆಯವರಾಗಿದ್ರೆ ಅದು ಯಾವ್ದು ಏನು ಕತೆ ಏನಾರು ಕತೆ ಮಾಡ್ಬಿಟ್ಟು ಹೋಗೋಳು ಅಷ್ಟೇ.
ಅಯ್ಯೋ ಅಯ್ಯೋ, ನಿಮ್ಮ ಅಮ್ಮನ ತಾರೆ ಕೂದಿ ಕುಗ್ಯಾಕ ತುಂಬ್ತಿದ್ದೋ, ಅಳ್ತು ಕೊಡ್ತಿದ್ದೋ ಓಸಿಯ ಭಾಳ ಕಷ್ಟ ಕೊಟ್ಬಿಟ್ಟಿದ್ದ ನಿಮ್ಮ ಅವ್ವನಿಗೆ ಕಣಪ್ಪ. ನಿಮ್ಮ ಅವ್ವ ಏನು ಕೊಡ್ದೆ ಕಟ್ಟೆ ಹಾಕಿ ಏನು ಬೆಟ್ಟವ ಉಳಿಸ್ಬಿಟ್ಟಿದ್ಲು. ಓಲಲ್ಲ ಓಲ, ಅವಳಿಗೆ ಏನು ನೋವು ಕೊಟ್ಟಿದ್ದಿಲ್ಲ ನನ್ನ ಮಗ ಕತೆ. ಎಲ್ಗೋದ್ರು ಎಲ್ಲಿ ಬಂದ್ರು ತರ ತಂದಾಕನು ಮಾಡಂತದ್ ಮಾಡ್ಬಿಟ್ಟೆ ಕತವನು. ಎಲ್ಗೋದ್ರು ಹೋಯ್ತಿದ್ದು ಏನು ತಂದಾಕ್ತಾನೆ ಏನು ಹಂಗೆ ನಿಂತಿದ್ನ ಸುತ್ಕೊಂಡು ಬಳಸ್ಕೊಂಡು. ಓ ಏನು ಇನ್ಯಾರು ನಿಮ್ಮ ಅವ್ವ ಏನು ಅವಳೇ ಸಾಕಿದಾಳೆ ಎಲ್ಲನೂ.
ನೀನು ಈ ಥರ ಬಂಡಟದ ಮಾತ್ಕೊಳ್ಳೋ ನಾನು ಕೊಟ್ಟಾಡ್ಬಿಡಜ್ಜಿ. ನಿನ್ನ ಮಗ ಯಾವ ಥರ ತಂದಾಕ್ತಿದ್ದ ಬಿಡ್ತಿದ್ದ ಅನ್ನೋದೆಲ್ಲ ನಂಗೆ ಚೆನ್ನಾಗಿ ಗೊತ್ತು ಸರಿಯಾ? ಯಾವ ಥರ ನಮ್ಮ ಅವ್ವ ಕಷ್ಟದಿಂದ ಸಾಕೊಳ್ಳೆ ಅನ್ನೋದು ನಮ್ಗೆ ನಮ್ಮ ಕಣ್ಣಾರ ನಾವೇ ಕಂಡಿವಿ, ಯಾರು ಹೇಳ್ಬೇಕಾಗಿಲ್ಲ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿಕಳು ನಿನ್ನ ಮಗನಿಗೆ, ಆಮೇಲಿಂದ ಬಂದು ಮಾತಾಡು ನೀನು. ನಿನ್ನ ಮಗನ ಮೊದಲು ನ್ಯಾಯವಾಗಿ ಬುದ್ಧಿ ಕಲ್ಸು.
ಅಯ್ಯೋ ನನ್ನ ಮಗ ನ್ಯಾಯವಾಗಿ ಬುದ್ಧಿ ಕಲ್ತರ್ಸಿಕ್ಕಿಲ್ಲ ಹೋಗಪ್ಪ, ನೀವು ಕಲಿ ಹೋಗ್ರಲ್ಲ ನೀವು. ನೀವು ಕಲಿಯೋಗಿ ನನ್ನ ಮಗನಿಗೆ ಬುದ್ಧಿ ಇಲ್ಲ, ನೀವು ನ್ಯಾಯವಾಗಿ ಬುದ್ಧಿ ಕಲಿಯೋಗಿ ನೀವು. ನಾನು ಕಲ್ಸಷ್ಟು ಕಲಿಸ್ತೆ, ಗೊತ್ತಿಲ್ಲ ಅಷ್ಟ ನಮ್ಗೆ ಗೊತ್ತಿಲ್ಲ ಕಣಪ್ಪ. ಹಂಗೆ ತೊಳ್ಕು ಬಳ್ಕು ನಾವು ಕಂಡಿಲ್ಲ, ನಮ್ಗೆ ಗೊತ್ತಿಲ್ಲ. ಏನ್ ಮಾಡ್ಬೇಕೀಗ?
ಏನು ಮಾಡ್ಬಿಡಿ, ಸುಮ್ಮನೆ ಬಿಡು. ಲೋ ಮಗ ಲೋ, ಅಯ್ಯೋ ಈ ಮುಡ್ಗೇರಪ್ಪ ಬಂದಿರೋದು, ಸುಮ್ಕಿರ್ಲಿ ಅದಕ್ಕೆ ಅಂಗಡಿಯೇ.
ನಡಿ ನಡಿ, ಬಾಯಿ ಮುಚ್ಕೊಂಡು ನೀನು. ಬಂದ್ರು ಬರ್ತಾರೆ, ಬರ್ದಾರ ಇರ್ತಾರಂತೆ. ಒಂದ್ ದಿವಸ ತಿರುಗಿ ನೋಡ್ಲಿಲ್ಲ ನನ್ನ ಮಗನ ಜೈಲಲ್ಲಿದ್ದೋನ.
ಹೋಯ್ತಾರ ನಿನ್ನ ಮಗ ಗನದಾರಿ ಕೆಲಸ ಮಾಡೋಣಲ್ಲ ಅದಕ್ಕೆ.
ನಿಮ್ಮ ಅದೇ ಮೇಲೆ ನನ್ನ ಮಗ, ನಿಮ್ಮ ಬುದ್ಧಿ ಮೇಲೆ ನಮ್ಮ ಮುಂಡೆ ಮಕ್ಳೇ, ದುರ್ದ್ರ ಮುಂಡೆ ಮಕ್ಳಕನ್ ಹೋಗಿ ಅವ ಇದನ್ ಕಡೆ ಯಾಕಂಗಡೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.